ನಮಸ್ಕಾರ N R T V ವೀಕ್ಷಕರಿಗೆ. ನಾವೀಗ ನಾಳೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಹಾಗೂ ದೇವಾಲಯ ಲೋಕಾರ್ಪಣೆ ಹಿನ್ನೆಲೆಯಲ್ಲಿ ಒಂದು ಇಡೀ ಭಾರತ ದೇಶಾದ್ಯಂತ ಪ್ರತಿಯೊಂದರೂ ಸಹ ರಾಮ ಭಕ್ತರು ವಿಶೇಷ ರೀತಿಯಲ್ಲಿ ತಮ್ಮದೇ ಆದ ಗ್ರಾಮಗಳಲ್ಲಿ ವಿಶೇಷ ರೀತಿಯಲ್ಲಿ ಒಂದು ಅಲಂಕಾರ ಮಾಡುವುದರ ಮೂಲಕವಾಗಿ ತಮ್ಮ ಭಕ್ತಿ ಪರಾಕಾಷ್ಠೆಯನ್ನು ತೋರಿಸ್ತಿದ್ದಾರೆ. ಅದೇ ರೀತಿ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರ ಪಟ್ಟಣದಲ್ಲಿರುವಂತಹ ಸುಮಾರು ಎಂಬತ್ತರಿಂದ ನೂರು ವರ್ಷಗಳ ಇತಿಹಾಸ ಉಳ್ಳಂತಹ ಶ್ರೀರಾಮ ಮಂದಿರದಲ್ಲಿ ಈ ಒಂದು ದೃಶ್ಯವನ್ನು ನೋಡ್ತಾ ಇರೋದು, ಅಲಂಕಾರ ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದೇವೆ. ಹಾಗೆ ಈ ಒಂದು ರಾಮ ಮಂದಿರವು ಸುಮಾರು ನೂರು ಹಿರಿಯ ಹಿರಿಯರು ಹೇಳು ಹೇಳುವ ಪ್ರಕಾರ ನೂರು ವರ್ಷಗಳ ಇತಿಹಾಸ ಉ- ಉ- ಆಗಿದೆ ಅಂತ ಹೇಳ್ತಾರೆ. ಈ ಒಂದು ದೇವಾಲಯ ಇಲ್ಲಿಗೆ ಮೂರು ಮ- ಅಂದ್ರೆ ಮೂರು ಬಾರಿ ಒಂದು ಜೀರ್ಣೋದ್ಧಾರ ಆಗಿದೆ. ಅದೇ ಹಾಗೆ ನಾಳೆ ಒಂದು ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ವಿಶೇಷ ಪೂಜೆ ಎಂದರೆ ನಾಳೆ ಅಲ್ಲಿ ಹನ್ನೆರಡುವರೆಗೆ ಒಂದು ವಿಶೇಷ ಪೂಜೆ ಮಾಡುವುದರ ಮೂಲಕವಾಗಿ ಒಂದು ರಾಮ ಭಕ್ತನಿಗೆ ಭಕ್ತಿ ಪರಾಕಾಷ್ಠೆಯನ್ನು ತೋರಿಸಲು. ಆತ್ಮೀಯ ವೀಕ್ಷಕರಿಗೆ, ನಾವು ನೋಡ್ತಿರೋದಂತೂ ಅಜ್ಜಂಪುರದಲ್ಲಿರುವಂತಹ ನೂರು ವರ್ಷಗಳ ಇತಿಹಾಸ ಉಳ್ಳಂತಹ ಒಂದು ದೇವಾಲಯದ ಒಳಗೆ ನಾವೀಗ ಪಾದಾರ್ಪಣೆ ಮಾಡ್ತಿದ್ದೇವೆ. ಈಗ ನಾವು ನೋಡ್ತಿರುವಂತಹ ಚಿತ್ರ ಅಜ್ಜಂಪುರದ ಶ್ರೀ ಆ, ರಾಮನ ಒಂದು ಮಂದಿರದಲ್ಲಿ ನೋಡ್ತಾ ಇದ್ದೇವೆ. ಸುಮಾರು ವರ್ಷಗಳ ಹಿಂದೆ, ಅಂದ್ರೆ ನೂರು ವರ್ಷಗಳ ಹಿಂದೆ ಇದನ್ನ ಪ್ರತಿಷ್ಠಾಪನೆ ಮಾಡಲಾಯಿತು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ ಒಂದಿನಿಂದ ಇಲ್ಲಿವರೆಗೂ ಸಹ ಅಂದಿನಿಂದ ಇಲ್ಲಿವರೆಗೂ ಸಹ ಸುಮಾರು ಮೂರು ಬಾರಿ ಒಂದು ಜೀರ್ಣೋದ್ಧಾರ ಮಾಡಿದ್ದಾರೆ. ಇದು ನೂರು ವರ್ಷಗಳ ಇತಿಹಾಸವುಳ್ಳಂತಹ ಒಂದು ರಾಮ ಮಂದಿರ. ಈ ಒಂದು ರಾಮ ಮಂದಿರದಲ್ಲಿ ಲಕ್ಷ್ಮಣ, ರಾಮ ಮತ್ತು ಸೀತೆ ಹಾಗೂ ಅವನ ಆ ಒಂದು ಹನುಮಂತನನ್ನು ಸಹ ನಾವು ನೋಡಬಹುದಾಗಿದೆ. ಹಾಗೆ ಈ ಒಂದು ದೇವರದ ಅಕ್ಕ ಪಕ್ಕದಲ್ಲಿ ಒಂದು ಗ- ವಿಘ್ನ ವಿನಾಯಕ ಗಣೇಶನನ್ನು ಸಹ ಒಂದು ಕಾಣ್ತಾ ಇದ್ದೇವೆ. ಈ ಒಂದು ವಿಘ್ನ ವಿನಾಯಕ ಆ, ಗಣೇಶನನ್ನು ಸಹ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಅದೇ ರೀ ಅದೇ ರೀತಿಯಾಗಿ ಈ ಒಂದು ರಾಮ ಮಂದಿರವನ್ನು ಪ್ರತಿ ವರ್ಷವೂ ಸಹ ಉತ್ಸವವನ್ನು ಮಾಡ್ತಾರೆ. ಈ ಒಂದು ಉತ್ಸವದಲ್ಲಿ ಸಹ ಉತ್ಸವ ಭಾಗಿಯಾಗಂತೆ ಉತ್ಸವ ಮೂರ್ತಿಯನ್ನು ಸಹ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಇದು ಉತ್ಸವ ಮೂರ್ತಿ ಓಡುವ ಸಂದರ್ಭದಲ್ಲಿ ಮಾತ್ರ ಅಲಂಕಾರ ಮಾಡಿ ಹೊರತರ್ತಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಅಜ್ಜಂಪುರದಲ್ಲಿ ಸುಮಾರು ವರ್ಷಗಳ ಹಿಂದೆ, ಅಂದ್ರೆ ನೂರು ವರ್ಷಗಳ ಇತಿಹಾಸ, ಸುಮಾರು ಎಂಬತ್ತರಿಂದ ನೂರು ವರ್ಷಗಳ ಇತಿಹಾಸದಲ್ಲಿ ರಾಮ ಮಂದಿರ ನಿರ್ಮಾಣವಾಗಿದ್ದು ಏನು ಸಾಕ್ಷೀಭೂತಂತೆ ಇದು ಸಾಕ್ಷೀಭೂತವಾಗಿದೆ ಎಂದು ಹೇಳಬಹುದಾಗಿದೆ. ಆತ್ಮೀಯ ವೀಕ್ಷಕರೇ.
ಒಂದು ಭಕ್ತಿ ಪರಾಕಾಷ್ಠೆಯನ್ನು ತೋರ್ತಾ ಇದ್ದಾರೆ. ಈಗ ನಾವು ನೋಡುತ್ತಿರುವಂತಹ ಚಿತ್ರ ಅಜ್ಜಂಪುರದ ಒಂದು ಕೋಟೆ ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನದ ದೃಶ್ಯ. ಈಗ ನಾನು ಆ, ಅಜ್ಜ ಅಜ್ಜಂಪುರ ಕೋಟೆ ಬೀದಿಲಿರುವಂತಹ ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಈ ಒಂದು ಹಿನ್ನೆಲೆ ಹೇಳು ಹೇಳುವುದಾದರೆ ಹಿರಿಯರ ಒಂದು ಪ್ರಕಾರವಾದರೆ ಸುಮಾರು ಐನೂರು ವರ್ಷಗಳ ಇತಿಹಾಸ ಹೊಂದಿದೆ ಅಂತ ಹೇಳಬಹುದು. ಯಾಕೆಂದರೆ ಹಿಂದೆ ಒಬ್ಬರು ಒಂದು ಗಾಡಿಯಲ್ಲಿ ದೇವರನ್ನು ಏರ್ಕೊಂಬ ಸಂದರ್ಭದಲ್ಲಿ ಚಕ್ರ ಕಳೆದುಕೊಂಡು ಬಿದ್ದಾಗ ಇದೇ ಒಂದು ಸ್ಥಳದಲ್ಲಿ ಒಂದು ಬಿದ್ದಿದ್ದರಿಂದ ಈ ಒಂದು ಹನುಮನ ಮೂರ್ತಿಯನ್ನ ಇಲ್ಲೇ ಪ್ರತಿಷ್ಠಾಪನೆ ಮಾಡಿ ಭಕ್ತಾದಿಗಳು ತಮ್ಮ ಒಂದಿನಿಂದ ಇಲ್ಲಿವರೆಗೆ ಸಹ ಒಂದು ಪೂಜೆ ಪುನಸ್ಕಾರ ಮಾಡಿಕೊಂಡು ಬರ್ತಾ ಇರೋ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈಗ ನಾವು ಒಂದು ಆಂಜನೇಯ ಸ್ವಾಮಿಯ ಒಂದು ದೇವಾಲಯಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಇದು ಸುಮಾರು ಐನೂರು ವರ್ಷಗಳ ಇತಿಹಾಸ ಉಳ್ಳ ಉಳ್ಳದಾಗಿದೆ ಎಂದು ಹಿರಿಯರು ಹೇಳ್ತಾ ಇದ್ದಾರೆ. ಅದೇ ಈ ಒಂದು ವಿಶೇಷಣ ಏನಪ್ಪಾ ಅಂತ.